ಒಂದ್ ವರ್ಷದಿಂದ ಬಾಯಿಗೆ ಹೊಲಿಗೆ ಹಾಕೊಂಡ್ ಕೂತಿದ್ರು. ಎಂ ಎಲ್ ಸಿ ಸ್ಥಾನ ಕೊಟ್ಟು ಇವತ್ತು ಎರಡು ಕೋಡ್ ಬಂದಂಗ ಆಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಮಾತಾಡ್ಲಿಕ್ಕೆ ಅರ್ಹತೆ ಇಲ್ಲ ಸಿ ಟಿ ರವಿ ಅವರೇ ನಿಮ್ಗೆ. ನೀನೇನ್ ಕಡದ ಕಟ್ಟೆ ಹಾಕಿದಿರ? ಹಿರೇಮಂಗ್ಳೂರಲ್ಲಿ ಒಂದ್ ಸಮಾಧಿ, ಇಲ್ಲೊಂದ್ ಸಮಾಧಿ, ಬಸವನಹಳ್ಳಿ ಕೆರೆಯಲ್ಲಿ ಒಂದ್ ಸಮಾಧಿ. ನೀನ್ ಇಪ್ಪತ್ತು ವರ್ಷದಿಂದ ಏನಪ್ಪ ಮಾಡಿದ್ಯಾ? ಏ ಸಿ ಟಿ ರವಿ, ನೀನ್ ಕೂತ್ಕೋ ಕೂತ್ಕೋ. ಇಲ್ಲೊಬ್ರಿದ್ದಾರೆ, ಒಂದ್ ವರ್ಷದಿಂದ ಸುಮ್ಮನೆ ಕೂತಿದ್ರು ಕಣ್ರಿ. ಒಂದ್ ವರ್ಷದಿಂದ ಬಾಯಿಗೆ ಹೊಲಿಗೆ ಹಾಕೊಂಡ್ ಕೂತಿದ್ರು. ಇವತ್ ಯಾರೋ ಯಾರೋ ಹೋಗಿ ಎಂ ಎಲ್ ಸಿ ಸ್ಥಾನ ಕೊಟ್ಟು ಎಂ ಎಲ್ ಸಿ ಸ್ಥಾನ ಕೊಟ್ಟು ಇವತ್ತು ಎರಡು ಕೋಡ್ ಬಂದಂಗ ಆಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಒಂದು ವರ್ಷದಿಂದ ಸಿದ್ದರಾಮಯ್ಯನ ಬಗ್ಗೆ, ಸರ್ಕಾರದ ಬಗ್ಗೆ ಮಾತಾಡಿರ್ಲಿಲ್ಲ. ಇವತ್ತು ಏನು ಸದನದಲ್ಲಿ ಅವರ ಸಭಾಪತಿಗಳು ಹೇಳಿದ್ರು, ಅವ್ರ ಸಭಾಪತಿಗಳು ಬಸವರಾಜ್ ಹೊರಟ್ಟಿ ಅವ್ರು ಹೇಳಿದ್ರು, ಏ ಸಿ ಟಿ ರವಿ ನೀನ್ ಕೂತ್ಕೋ, ನೀನ್ ಕೂತ್ಕೊಳಪ್ಪ, ನಿನ್ಗೇನ್ ಗೊತ್ತಿದೆ ಅಂತ ಹೇಳಿದ್ರು. ವಿಧಾನ ಪರಿಷತ್ತಲ್ಲಿ ನಿನ್ಗೇನ್ ಗೊತ್ತಿದೆ ಅಂತ ಹೇಳಿದ್ರು. ಆದ್ರೆ ಇವ್ರು ಹೇಳಿದ್ರು, ನನಗೆ ಇಪ್ಪತ್ತು ವರ್ಷದ ಅನುಭವ ಇದೆ. ಸಿ ಟಿ ರವಿ ಅವ್ರು ಹೇಗಿದ್ರು? ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಮಾತಾಡ್ಲಿಕ್ಕೆ ಅರ್ಹತೆ ಇಲ್ಲ ಸಿ ಟಿ ರವಿ ಅವರೇ ನಿಮಗೆ. ನೀವು ಸಿ ಟಿ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಕೂಡ್ದು. ನೀವು ಸ್ವಚ್ಛ ಆಡಳಿತವನ್ನ ಮಾಡಿದ್ರೆ, ಸ್ವಚ್ಛ ರಾಜಕಾರಣವನ್ನ ಮಾಡಿದ್ರೆ, ಇಡೀ ಚಿಕ್ಕಮಗಳೂರು ಜಿ ತಾಲೂಕು, ಈ ಚಿಕ್ಕಮಗಳೂರು ತಾಲೂಕಲ್ಲಿ ರಸ್ತೆಗಳು ಗುಂಡಿ ಬಿದ್ದಿರೋಂಥದ್ದು ಕಾಣ್ತಿದೆ. ಇವರು ಮೊಸರನ್ನ ತಿಂದ್ಬಿಟ್ಟು ಮೇಕೆ ಮೂತಿಗೆ ಒರ್ಸೋ ಅಂತದ್ ಮಾಡೋದು. ಮೊಸರನ್ನ ತಿಂದಾಯ್ತು, ಮೇಕೆ ಮೂತಿಗೆ ತಮ್ಮಯ್ಯನ ಮೂತಿಗೆ ಒರ್ಸೋದು. ಏಯ್ ತಮ್ಮಯ್ಯ ಬಂದಿದ್ದಾನೆ ಈಗ ಒಂದ್ ವರ್ಷದಿಂದ, ನೀನ್ ಯಾಕಪ್ಪ ಮಾಡ್ತಿಲ್ಲ ಅಂತ ಕೇಳಿದ್ರೆ, ನೀನ್ ಇಪ್ಪತ್ತು ವರ್ಷದಿಂದ ಏನಪ್ಪ ಮಾಡಿದ್ಯಾ, ನಾವು ಬಂದು ಒಂದ್ ವರ್ಷ ಆಗಿದೆ ಅಷ್ಟೇ ಅಂತ ನಾವು ಕೇಳ್ಬೇಕಾಗುತ್ತೆ. ಆದ್ರಿಂದ ನಮ್ಮ ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ, ಡಿ ಕೆ ಶಿವಕುಮಾರ್ ನಮ್ಮ ರಾಜ್ಯಾಧ್ಯಕ್ಷರು, ಅವರು ಸಮರ್ಥವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವ್ ಯಾರು ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅಭಿವೃದ್ಧಿ ಬಗ್ಗೆ ದುಡ್ಡು ಬಂದೇ ಬರ್ತದೆ, ಕೆಲಸ ಮಾಡೇ ಮಾಡ್ತಾರೆ. ಆದ್ರೆ ಇಪ್ಪತ್ತು ವರ್ಷದಿಂದ ಸಾಧನೆ ಮಾಡದೇ ಇದ್ದಂತವ್ರು ಒಂದ್ ವರ್ಷದಲ್ಲಿ ಮಾಡಕ್ಕಾಗುತ್ತೇನ್ರಿ? ಮಾಡಕ್ಕಾಗುತ್ತಾ? ನೀನೇನ್ ಕಡದ ಕಟ್ಟೆ ಹಾಕಿದಿರ? ಹಿರೇಮಂಗ್ಳೂರಲ್ಲಿ ಒಂದ್ ಸಮಾಧಿ, ಇಲ್ಲೊಂದ್ ಸಮಾಧಿ, ಬಸವನಹಳ್ಳಿ ಕೆರೆಯಲ್ಲಿ ಒಂದ್ ಸಮಾಧಿ. ನೀವಿದೇ ಮಾಡಿರೋದು ಕಣ್ರಿ ಸಿ ಟಿ ರವಿ ಅವರೇ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಿದ್ರೆ ನಿಮಗೆ ಇವತ್ತು ಜನ ಬುದ್ಧಿ ಕಲಿಸ್ತಿದ್ದಾರೆ, ಮತ್ ನಾಳೆ ಈ ದೇಶ, ಈ ರಾಜ್ಯದ ಜನ ಬುದ್ಧಿ ಕಲಿಸ್ತಾರೆ.
Suddi eighteen ಸದಾ ನಿಮ್ಮೊಂದಿಗೆ.